ನಮಸ್ತೆ ವೀಕ್ಷಕರೇ, ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗ ಇಂದು ಮತದಾನ ಮುಕ್ತಾಯವಾಗಿದೆ. ಈ ಮುಖಾಂತರ ದೆಹಲಿಯ ಗದ್ದುಗೆನ ಯಾರೇ ಇರ್ತಾರೆ, ದೆಹಲಿಯ ಅಧಿಪತಿ ಯಾರು, ಯಾರ ಕಡೆಗೆ ಒಲವಿದೆ ದೆಹಲಿಯ ಮತದಾರ ಅನ್ನುವಂಥದ್ದಷ್ಟೇ ಸ್ಪಷ್ಟಪಡಿಸಬೇಕಾಗಿದೆ. ಸೊ ದೆಹಲಿಯ ವಿಧಾನಸಭಾ ಚುನಾವಣೆಯ ಒಂದು ಫಲಿತಾಂಶ ಫೆಬ್ರವರಿ 8ರಂದು ಹೊರಬೀಳಲಿದೆ. ಅದಕ್ಕಿಂತ ಮುಂಚೆ ಇಂದು ಏನು ಎಕ್ಸಿಟ್ ಪೋಲ್ಗಳು ಬರ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಸುಮಾರು ಆರ್ಗನೈಸೇಷನ್ ಎಕ್ಸಿಟ್ ಪೋಲನ್ನು ಕೊಡ್ತಾ ಹೋಗ್ತಿದ್ದಾರೆ. ಈ ಮುಖಾಂತರ ದೆಹಲಿಯ ಗದ್ದುಗೆಯನ್ನು ಯಾರು ಏರಲಿದ್ದಾರೆ ಎನ್ನುವಂಥ ಪ್ರಶ್ನೆಗಳಿಗೆ ಒಂದು ರೀತಿಯಾದ ಉತ್ತರವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಈ ಮುಖಾಂತರ ದೆಹಲಿಯ ಒಂದು ವಿಧಾನಸಭಾ ಚುನಾವಣೆಯ ಒಂದು ಎಕ್ಸಿಟ್ ಪೋಲ್ಗಳನ್ನ ಗಮನಿಸಿದಾಗ BJPಗೆ ಅತಿ ದೊಡ್ಡ ಜಯ ಅನ್ನುವಂತಹದ್ದು ಕೊಡ್ತಾ ಹೋಗ್ತಾ ಇದೆ. ಈ ಮುಖಾಂತರ ಎಲ್ಲರೂ ಕೂಡ ಎಕ್ಸಿಟ್ ಪೋಲ್ಗಿಂತ ಮುಂಚೆ ಪ್ರೀಪೋಲ್ ಸರ್ವೆಗಳಲ್ಲಿ Aravind kejriwal ಅವರ ಪಕ್ಷ ದಾಪುಗಾಲಾಗ್ತಾ ಇದೆ. ಈ ಮುಖಾಂತರ ಮತ್ತೊಮ್ಮೆ ಗದ್ದುಗೆ ಏರುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಇವಾಗ ಬರ್ತಾ ಇರ್ತಕ್ಕಂಥ ಎಕ್ಸಿಟ್ ಪೋಲ್ಗಳನ್ನ ಅನಾಲಿಸಿಸ್ ಮಾಡಿದಾಗ ಎಲ್ಲೋ ಒಂದು ರೀತಿ BJP ಮತ್ತೊಮ್ಮೆ ಕಮಲನ ಅರಳಿಸ್ತಾ ಇದೆ. 27 ವರ್ಷಗಳ ನಂತರ ದೆಹಲಿ ಗದ್ದುಗೆಯನ್ನು BJP ಏರ್ಲಿದೆ ಅನ್ನುವಂತಹ ಒಂದು ಕುತೂಹಲ ಕೆರಳ್ತಾ ಇದೆ. ಈ ಮುಖಾಂತರ ಎಕ್ಸಿಟ್ ಪೋಲ್ಗಳ ಪ್ರಕಾರ ದೆಹಲಿ ಗದ್ದುಗೆನ BJP ವಶಪಡಿಸ್ಕೊಳ್ಳುತ್ತೆ ಅನ್ನುವಂತಹದ್ದು ತೋರಿಸ್ತಾ ಇದ್ದಾರೆ. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ ಸ್ನೇಹಿತರೆ, ಯಾವ ಒಂದು ಆರ್ಗನೈಸೇಷನ್ ಎಕ್ಸಿಟ್ ಪೋಲ್ನ ಯಾವ ಪಕ್ಷಕ್ಕೆ ಹೆಚ್ಚು ಸಂಖ್ಯೆ ಅಂಕಿ ಅಂಶಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ, ಪಿ ಮಾರ್ಕ್ ಕೊಡ್ತಾ ಇದೆ. AAP ಪಕ್ಷ 21ರಿಂದ 31, BJP ಪಕ್ಷ 39ರಿಂದ 49 ಕ್ಷೇತ್ರಗಳು. ಸೊ ದೆಹಲಿಗೆ 70 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಕಾರಣ ಅಲ್ಲಿ 36 ಮ್ಯಾಜಿಕ್ ನಂಬರನ್ನು ಗಳಿಸಲೇಬೇಕಾಗುತ್ತೆ, ಬಹುಮತಕ್ಕೆ ಇರ್ತಕ್ಕಂತಹ ಸಂಖ್ಯೆ. ಸೊ BJP 39ರಿಂದ 49 ಅಂಕಿ ಅಂಶನ ತೆಗೆದುಕೊಳ್ಳುವ ಮುಖಾಂತರ ಪಿ ಮಾರ್ಕ್ ಸಂಸ್ಥೆಯ ಪ್ರಕಾರ BJP Delhi ಗದ್ದಿಗೆಯನ್ನು ಏರುತ್ತೆ ಅನ್ನುವಂಥದ್ದು. ಈ ಮುಖಾಂತರ ಕಾಂಗ್ರೆಸ್ಗೆ ಒಂದು ಕ್ಷೇತ್ರದ ಒಂದು ಭರವಸೆಯನ್ನು ಕೊಡ್ತಾ ಇದೆ ಪಿ ಮಾರ್ಕ್ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಮ್ಯಾಟ್ರೈಸ್ ಸಂಸ್ಥೆ ಕೊಡ್ತಾ ಇದೆ AAP ಪಕ್ಷ 32ರಿಂದ 37 ವಿಧಾನಸಭಾ ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಹೇಳ್ತಾ ಇದೆ. BJPಗೆ 35ರಿಂದ 40 ಕ್ಷೇತ್ರಗಳನ್ನ ಕೊಡ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಒಂದು ಕ್ಷೇತ್ರವನ್ನು ಮೀಸಲಿಡ್ತಾ ಇದೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಇನ್ನು ಸ್ನೇಹಿತರೆ, ಮ್ಯಾಟ್ರೈಸ್ನ ಪ್ರಕಾರ ಎಲ್ಲ ಒಂದು ರೀತಿ AAP ಮತ್ತು BJP ಕೂಡ ಎರಡೂ ಕೂಡ ಒಂದು ರೀತಿ ಮ್ಯಾಜಿಕ್ ನಂಬರನ್ನು ಕ್ರಾಸ್ ಮಾಡುವ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ ಅನ್ನುವಂಥದ್ದು ನೋಡಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಒಂದು ರೀತಿ ಜಟಾಪಟಿ ಇದೆ, AAP ಮತ್ತು BJP ನಡುವೆ ಕ್ಲೋಸ್ ಫೈಟ್ ಇದೆ ಅನ್ನುವಂಥದ್ದು ಮ್ಯಾಟ್ರೈಸ್ ಸಂಸ್ಥೆ ಕೊಡ್ತಾ ಇರ್ತಕ್ಕಂಥ ಒಂದು ಅನಾಲಿಸಿಸ್ ಆಗಿದೆ ಸ್ನೇಹಿತರೆ. ಇನ್ನು ವೀಕ್ಷಕರೇ, JVC ಸಂಸ್ಥೆ ಕೊಡ್ತಾ ಇದೆ AAP ಪಕ್ಷ 22ರಿಂದ 31 ಕ್ಷೇತ್ರಗಳನ್ನ ಗೆಲ್ಲುವ ಅವಕಾಶ ಇದೆ ಅನ್ನುವಂಥದ್ದು. ಇನ್ನು BJP 39ರಿಂದ 45 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ರೆ. ಈ ಮುಖಾಂತರ JVC ಒಂದು ಪ್ರಕಾರ, ಈ ಎಕ್ಸಿಟ್ ಪೋಲ್ನ ಪ್ರಕಾರ BJP ಮತ್ತೊಮ್ಮೆ BJP ದೆಹಲಿಯ ಗದ್ದುಗೆಯನ್ನು ಏರುತ್ತೆ ಅನ್ನುವಂಥದ್ದು ಹೇಳ್ತಾ ಇದೆ. ಮತ್ತು ಕಾಂಗ್ರೆಸ್ಗೆ 0ರಿಂದ 2 ಅಂಕಿಯನ್ನು ಕೊಡ್ತಾ ಇದೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಪೀಪಲ್ಸ್ ಪಲ್ಸ್ ಕೊಡ್ತಾ ಇದೆ ನಂಬರ್ AAP 10ರಿಂದ 19, BJP 51ರಿಂದ 60 ಕ್ಷೇತ್ರಗಳನ್ನ ಗೆಲ್ಲುವ ಅವಕಾಶ ಇದೆ ಎನ್ನುವಂಥದ್ದು ಹೇಳ್ತಾ ಇದೆ. ಜೊತೆಗೆ ಕಾಂಗ್ರೆಸ್ಗೆ ಯಾವುದೇ ರೀತಿಯ ಅಂಕಿಅಂಶವನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು. ಇನ್ನು ಪೀಪಲ್ಸ್ ಇನ್ಸೈಟ್ ಕೊಡ್ತಾ ಇದೆ, AAP ಪಕ್ಷಕ್ಕೆ 25ರಿಂದ 29 ಕ್ಷೇತ್ರಗಳು, BJPಗೆ 40ರಿಂದ 44 ಕ್ಷೇತ್ರಗಳನ್ನ ಕೊಡ್ತಾ ಇದೆ ಪೀಪಲ್ಸ್ ಇನ್ಸೈಟ್ ಅನ್ನುವಂತಹ ಸಂಸ್ಥೆ. ಕಾಂಗ್ರೆಸ್ಗೆ ಒಂದು ಕ್ಷೇತ್ರವನ್ನು ಕೊಡ್ತಾ ಇದೆ. ಸೊ ಈ ಎಲ್ಲ ಒಂದು ಎಕ್ಸಿಟ್ ಪೋಲ್ಗಳನ್ನು ನೋಡಿದಾಗ BJPಗೆ ಒಂದು ರೀತಿಯಾಗಿರ್ತಕ್ಕಂತಹ ಅತಿ ಹೆಚ್ಚು ಅಂಕೆ, ಅತಿ ಹೆಚ್ಚು ಶಾಸಕರನ್ನ ಗೆಲ್ಲಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ ಎನ್ನುವಂಥದ್ದು ಹೇಳ್ತಾ ಇದೆ. ಮುಖಾಂತರ AAP ಎಲ್ಲೋ ಎರಡು ಸೆಕೆಂಡ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಕಾಣಸಿಗ್ತಾ ಇದೆ ಅನ್ನುವಂಥದ್ದು. ಬಟ್ ಎಲ್ಲೋ ಒಂದು ರೀತಿ BJP ಅಧಿಕಾರವನ್ನು ಏರುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಈ ಒಂದು ಎಕ್ಸಿಟ್ ಪೋಲ್ನ ಪ್ರಕಾರ ವೀಕ್ಷಕರೇ. ಇನ್ನು ವೀಕ್ಷಕರೇ, ಚಾಣಕ್ಯ ಸ್ಟ್ರಾಟಜಿ ಕೊಡ್ತಾ ಇದೆ BJPಗೆ 39ರಿಂದ 44 ಕ್ಷೇತ್ರಗಳನ್ನ ಹೇಳ್ತಾ ಇದೆ. AAPಗೆ 25ರಿಂದ 28 ಕ್ಷೇತ್ರಗಳನ್ನ ಗೆಲ್ಲುವ ಅವಕಾಶ ಇದೆ ಎನ್ನುವಂಥದ್ದು. ಕಾಂಗ್ರೆಸ್ 2ರಿಂದ 3 ಕ್ಷೇತ್ರಗಳನ್ನ ಗೆಲ್ಲುವ ಅವಕಾಶ ಇದೆ ಎನ್ನುವಂಥದ್ದು ಚಾಣಕ್ಯ ಸ್ಟ್ರಾಟಜಿ ಕೊಡ್ತಾ ಇರ್ತಕ್ಕಂಥದ್ದು. ಈ ಮುಖಾಂತರ BJP Delhi ಗದ್ದಿಗೆ ಏನೇ ಇರುತ್ತೆ ಎನ್ನುವಂಥದ್ದು ಅದು ತಿಳಿಸ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಇದೆಲ್ಲನೂ ಕೂಡ ಗಮನಿಸಿದಾಗ, ಎಕ್ಸಿಟ್ ಪೋಲ್ನ ಅನಾಲಿಸಿಸ್ ಮಾಡಿದಾಗ, ಸೊ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಲಿದೆ. ಈ ಮುಖಾಂತರ ಅದು ಮ್ಯಾಜಿಕ್ ನಂಬರನ್ನು, ಬಹುಮತಕ್ಕೆ ಬೇಕಾಗಿರ್ತಕ್ಕಂಥ 36 ಅಂಕಿಯನ್ನು ಕ್ರಾಸ್ ಮಾಡುತ್ತೆ ಅನ್ನುವಂಥದ್ದು ಎಲ್ಲ ಎಕ್ಸಿಟ್ ಪೋಲ್ಗಳ ಒಂದು ಅಂಕಿಅಂಶ ಆಗುತ್ತೆ ಸ್ನೇಹಿತರೆ. ಈ ಮುಖಾಂತರ AAP ಪಕ್ಷನೂ ಕೂಡ 20ರಿಂದ 30 ಕ್ಷೇತ್ರಗಳಿಗೆ ಬಂದು ನಿಂತ್ಕೊಳ್ತಾ ಇದ್ದಾರೆ. ಅದೇ ರೀತಿ BJP 30ರಿಂದ 40 ಕ್ಷೇತ್ರಗಳ ಒಳಗಡೆ ಒಂದು ಗೆಲುವಿನ ಒಂದು ಅಂಕಿಅಂಶವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಈ ಒಂದು ಎಕ್ಸಿಟ್ ಪೋಲ್ನ ಸಂಸ್ಥೆಗಳು ಅನ್ನುವಂಥದ್ದು. ಸೊ ಕಾದು ನೋಡಬೇಕಾಗುತ್ತೆ ಫೆಬ್ರವರಿ 8ರಂದು ಯಾವ ರೀತಿಯಾದಂಥ ಫಲಿತಾಂಶ ಬರಲಿದೆ, ಈ ಮುಖಾಂತರ ಯಾರು ದೆಹಲಿ ಗದ್ದೆಗೇನೆ ಇರ್ತಾರೆ ಅನ್ನುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಉತ್ತರ ಸಿಗ್ತಾ ಹೋಗುತ್ತೆ. ಬಟ್ ನನ್ನ ಅಭಿಪ್ರಾಯ ಪ್ರಕಾರ exit poll is not equal to exact poll ಅನ್ನುವಂಥದ್ದು ನಾವು ಯಾವತ್ತೂ ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ. ಸುಮಾರು ಟೈಮ್ ಎಕ್ಸಿಟ್ ಪೋಲ್ಗಳು ಕೂಡ ತಪ್ಪು ಅಂಕಿಅಂಶಗಳನ್ನ ಕೊಟ್ಟಿರುವಂಥದ್ದು ಇತಿಹಾಸದಲ್ಲ ನೋಡ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಶೇಷ. ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.